ನಮ್ಮದು 2-3 ಅಂಗಡಿ ಇತ್ತು. ಆ ಅಂಗಡಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡಿದ್ರೆ ಸಾಕು, ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ವಿದ್ಯಾಭ್ಯಾಸ ಮಾಡಬೇಕು, ಅದಕ್ಕಿಂತ ಹೆಚ್ಚಿನ ವಿದ್ಯಾಭ್ಯಾಸದ ಅಗತ್ಯ ಇಲ್ಲ ಅಂತ ಅವ್ರು ಅಂದ್ಕೊಂಡಿದ್ರು. ಉರ್ದು ಪತ್ರಿಕೆಗಳಿಗೆ ಈಗಿನ ಹಾಗೆ ಫೆಸಿಲಿಟೀಸ್ ಇರಲಿಲ್ಲ. ಆವಾಗ ಉರ್ದು ಪತ್ರಿಕೆಯದ್ದು ಯಾವುದೇ ಮಾಡಬೇಕಾಗಿದ್ರು ಅಥವಾ ಪುಸ್ತಕಗಳನ್ನು ಪ್ರಿಂಟ್ ಮಾಡಬೇಕಾಗಿದ್ರು ಹ್ಯಾಂಡ್ ರೈಟಿಂಗ್ನಲ್ಲಿ ಮಾಡ್ತಾಯಿದ್ರು. ಗ್ರಾಫಿಕ್ನಲ್ಲಿ ಹೇಳಿದ್ವಲ್ಲ, ನೀವು ಪೇಂಟಿಂಗ್ನಲ್ಲಿ ಮಾಡೋಕ್ಕೆ ಬರದೇ ಇರುವಂಥ ಎಷ್ಟೋ ಬಗೆಯ ಟೆಕ್ಸ್ಚರ್ ಬರ್ತದೆ ಅದರಲ್ಲಿ, ಎಷ್ಟೋ ಬಗೆಯ ಫಾರ್ಮ್ ಬರ್ತದೆ, ಗ್ರೆಡೇಷನ್ ಬರ್ತದೆ.
ಹಾಂ.
ನಮ್ಮ ಅಭಿವ್ಯಕ್ತಿಗೆ ಯಾವ ತಂತ್ರ ಹೊಂದ್ಕೊಳ್ತದೆ, ಯಾಕಂದರೆ ನನ್ನ ಕಂಟೆಂಟ್ ಇರ್ಬೋದು ಅಥವಾ ಫಾರ್ಮ್ ಇರ್ಬೋದು, ಅದಕ್ಕೆ ಯಾವುದು ಚೆನ್ನಾಗಾಗ್ತದೆ, ಯಾವ ಬಣ್ಣಗಳನ್ನು ಬಳಸ್ಕೊಂಡ್ರೆ, ಕ್ಯಾನ್ವಾಸ್ನಲ್ಲಿ ಮಾಡಬೇಕಾ, ಪೇಪರ್ ಮೇಲೆ ಮಾಡಬೇಕಾ, ಅಥವಾ ಗೋಣಿ ಚೀಲದ ಮೇಲೆ ಮಾಡಬೇಕಾ, ಅಥವಾ ವುಡನ್ ಪ್ಲ್ಯಾಂಕ್ ಮೇಲೆ ಮಾಡಬೇಕಾ ಅನ್ನೋಂಥದ್ದು ನಮ್ಮ ತಂತ್ರ ಯಾವುದನ್ನು ಆರಿಸ್ಕೊಳ್ತೀವಿ.
ಹ್ಮ್ ಹ್ಮ್. ಹಾಂ.
ಗುಹೆನಲ್ಲಿ ಜನ ಇದ್ರಲ್ಲ, ಆವಾಗ ಈ ರೀತಿಯ ಇಮೇಜ್ಗಳನ್ನು ಬಳಸ್ತಾ ಇದ್ರು.
ಈಗ
ಕೈಗೆ ಬಣ್ಣ ಹಚ್ಕೊಂಡು ಅಥವಾ ರಕ್ತ ಹಚ್ಕೊಂಡು ಪ್ರೆಷರ್ ಪ್ರೆಸ್ ಮಾಡುವಂಥದ್ದು, ಹೀಗೆ ಇಮೇಜ್ ತೆಗೆದಿರುವಂಥದ್ದು.
ಹೌದೌದು.
ಹಾಗಾಗಿ ಗ್ರಾಫಿಕ್ ಆರ್ಟ್ ಅನ್ನೋವಂಥದ್ದು ಗುಹೆಗಳ ಕಾಲದಿಂದನೇ ಶುರು ಆಯಿತು ಅಂತ ನಾವು ಹೇಳ್ತೇವೆ. ಕೆಲವು ಇಂಟರ್ನ್ಯಾಷನಲ್ ರೂಲ್ಸ್ ಇದೆ, ಎಷ್ಟು ಪ್ರಿಂಟ್ ತೆಗಿಬೇಕು, ಹೇಗೆ ಮಾಡಬೇಕು ಅಂಥೇಳಿ.
ಹ್ಮ್ ಹ್ಮ್.
ಆಮೇಲೆ ನಾವು ಪ್ರತಿಯೊಂದು ಪ್ರಿಂಟ್ ತೆಗಿತೀವಲ್ಲ, ಪ್ರಿಂಟ್ ತೆಗೆದ ಮೇಲೆ ಇದ್ರದ್ದು ಎಷ್ಟು ಪ್ರತಿ ತೆಗೆದಿದ್ದೀನಿ ಅಂತ ನಾವು ಕೆಳಗಡೆ ಪೆನ್ಸಿಲಲ್ಲಿ ಬರಿತೀವಿ.
ಚಿತ್ರಕಲೆ ಅಂತ ಬಂದಾಗ ನಮಗೆ ಗೊತ್ತಿರೋದು, ನಾವು ಬೇಸಿಕ್ ಚಿತ್ರಕಲೆಗಳನ್ನು ನಮ್ಮ ಕಾಲದ ನಮ್ಮ ಟೈಮ್ ಲೈನಿಗೆ ಬಂದಾಗಲೇ ಚಿತ್ರಕಲೆ ಅಷ್ಟು ಎಸ್ಟಾಬ್ಲಿಷ್ ಆಗಿರಲಿಲ್ಲ. ಸೊ ನಿಮ್ಮ ಕಾಲದಲ್ಲೇ ನಿಮ್ಗೆ ಹೆಂಗೆ ಸರ್ ಆಸಕ್ತಿ ಬಂತು ನೀವು ಚಿತ್ರಕಲೆ ಮೇಲೆ ಹೋಗೋದಕ್ಕೆ?
ನಾನು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಲ್ಲಿ ಹುಟ್ಟಿದವನು. ತೀರ್ಥಹಳ್ಳಿಯ ಪರಿಸರದಲ್ಲಿ ಆಗ ಬಹಳಷ್ಟು ಹೇಳಿಕೊಳ್ಳುವಂಥ ಕಲಾವಿದರು ಇರಲಿಲ್ಲ. ನಾನು ಬಾಲ್ಯದಿಂದನೂ ಒಂದಷ್ಟು ಚಿತ್ರ ಬರೀತಾ ಇದ್ದೆ. ಚಿತ್ರಗಳನ್ನು ಆಗಾಗ ಬರೆಯುವಂಥದ್ದು, ಸ್ಲೇಟಲ್ಲಿ ಬರೆಯುವಂಥದ್ದು, ಎಕ್ಸಸೈಸ್ ಬುಕ್ಕಲ್ಲಿ ಬರೆಯುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾಯಿದ್ದೆ. ನಾನು ತೀರ್ಥಹಳ್ಳಿಯಲ್ಲಿ SLC ಓದಿದೆ, ಆಮೇಲೆ PUC ಓದಿದೆ. PUC ಫೇಲಾದಂಥ ಸಂದರ್ಭದಲ್ಲಿ ನನಗೆ ಭಾಳ ಜನ ಹೇಳಿದ್ರು, ನೀ ಇದಕ್ಕಿಂತ ಚಿತ್ರಕಲೆಯಲ್ಲಿ ಬಹಳ ಒಳ್ಳೆಯ ನಿನಗೆ ಕೌಶಲ್ಯ ಇದೆ, ಒಳ್ಳೆಯ ಅಭಿವ್ಯಕ್ತಿ ಮಾಡ್ಬೋದು, ನಿನಗೆ ಇದರಲ್ಲಿ ಮುಂದುವರಿಯುವಂಥ ಅವಕಾಶಗಳು ತುಂಬ ಇದೆ ಅಂತ ಹೇಳಿದ್ರು.
ಹಾಗಾಗಿ ನಾನು ಚಿತ್ರಕಲೆಯನ್ನು ನೇರವಾಗಿ ಒಂದು ನನ್ನ ಅಧ್ಯಯನದ ವಿಷಯವಾಗಿ ತಗೋಬೇಕು ಅಂತ ನಿರ್ಧಾರ ಏನೋ ಮಾಡಿದೆ.
ಯಾರು ಸರ್ ಆ ಏಜಲ್ಲಿ ನಿಮ್ಗೆ ಅದನ್ನು ಗುರುತಿಸಿ ಹೇಳ್ದಂಥವ್ರು?
ನಾನು ಆ ಸಂದರ್ಭದಲ್ಲಿ ನನ್ನ ಸುತ್ತ ಅನೇಕ ಜನ ಇದ್ದರು. ಆದರೆ ವಿಶೇಷತಃ ಆಗ RSSನ ಪ್ರಚಾರಕರೊಬ್ಬರಿದ್ದರು, ಕೇಶವಮೂರ್ತಿ ಅಂತ.
ಹ್ಮ್ ಹ್ಮ್
ಅವರು ನಮ್ಮ ಶಿವಮೊಗ್ಗ ಜಿಲ್ಲಾ ಪ್ರಚಾರಕರಾಗಿದ್ದರು.
ಹ್ಮ್
ಅವರು ನೋಡಿ ಹೇಳಿ, ನಿನಗೆ ಇದರಲ್ಲಿ ತುಂಬ ಒಳ್ಳೆಯ ಸ್ಕೋಪ್ ಇದೆ, ಯಾಕೆ ಹೋಗಬಾರ್ದು ಅಂತ ಹೇಳಿದ್ರು. ಆಮೇಲೆ ಅವರೇ ನನಗೆ ಸಜೆಸ್ಟ್ ಮಾಡಿದ್ದು, ಎಲ್ಲೆಲ್ಲಿ ಕಾಲೇಜುಗಳಿದ್ದಾವೆ. ಮೈಸೂರಿನಲ್ಲಿ ಆವಾಗ ಚಾಮರಾಜೇಂದ್ರ ಟೆಕ್ನಿಕಲ್ ಇನ್ಸ್ಟಿಟ್ಯೂಟ್ ಅಂತ ಇತ್ತು, ಈಗ ಅದನ್ನು ಕಾವಾ ಅಂತ ಕರೀತಾರೆ, ಅಲ್ಲಿಗೆ ಸೇರ್ಕೊ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಆವಾಗ ಪತ್ರಿಕೆಯಲ್ಲಿ ಜಾಹೀರಾತು ಬಂದಿತ್ತು. ಪತ್ರಿಕೆಯಲ್ಲಿ ಜಾಹೀರಾತು ಬಂದರೆ ಅದು ನೋಡಿದಾಗ ಲಾಸ್ಟ್ ಡೇಟ್ ಅವತ್ತೇ ಇತ್ತು, ನನಗೆ ಹೋಗೋಕ್ಕಾಗಲಿಲ್ಲ. ಅದ್ರ ನಂತರ ಇನ್ನೊಂದು ದಿವಸ ನೆಕ್ಸ್ಟ್ ಡೇ ಇನ್ನೊಂದು ಜಾಹೀರಾತು ಬಂತು ಪ್ರಜಾವಾಣಿ ಪತ್ರಿಕೆಯಲ್ಲಿ.
ಹ್ಮ್
ನನ್ನ ಸ್ನೇಹಿತರೊಬ್ಬರು ಬಂದು ಹೇಳಿದ್ರು, ಪ್ರಜಾವಾಣಿ ಪತ್ರಿಕೆಯಲ್ಲಿ ಈ ರೀತಿ ಒಂದು ಜಾಹೀರಾತು ಬಂದಿದೆ, ದಾವಣಗೆರೆಯಲ್ಲಿ ಒಂದು ಕಲಾಶಾಲೆ ಇದೆಯಂತೆ, ಅದಕ್ಕೆ ಯಾಕೆ ಸೇರ್ಕೋಬಾರ್ದು ಅಂತ ಹೇಳಿದ್ರು.
ಹ್ಮ್ ಅದು ಸರ್ಕಾರಿ ಶಾಲೆನಾ?
ಅದು ಸರ್ಕಾರಿ ಶಾಲೆ. ಕರ್ನಾಟಕದಲ್ಲಿ ಸರ್ಕಾರದ ಶಾಲೆಗಳಿದ್ದದ್ದು ಎರಡೇ, ಒಂದು ಕಾವಾ, ಇನ್ನೊಂದು ದಾವಣಗೆರೆ ಕಲಾಶಾಲೆ.
ಹ್ಮ್ ಹ್ಮ್ ಮೈಸೂರು ಮತ್ತು ದಾವಣಗೆರೆ.
ಮೈಸೂರು ಮತ್ತು ದಾವಣಗೆರೆ ಎರಡೇ. ಅದಕ್ಕೆ ಯಾಕೆ ಹೋಗಬಾರ್ದು ಅಂತ ಹೇಳಿದ್ರು. ಅದಕ್ಕೂ ನೋಡಿದಾಗ ಇನ್ನೊಂದು 2-3 ದಿವಸ ಅದು ಸಮಯ ಇತ್ತು. ಹಾಗಾಗಿ ನಾನು ನಮ್ಮ ತಂದೆಯವರಿಗೆ ಹೇಳಿ ಒಪ್ಪಿಸ್ಬಿಟ್ಟು ನೆಕ್ಸ್ಟ್ ಡೇನೇ ನಾನು ದಾವಣಗೆರೆಗೆ ಹೋದೆ.
ಹ್ಮ್
ದಾವಣಗೆರೆಗೆ ಹೋಗಿ ಸೇರಿಕೊಂಡೆ. ಹೀಗೆ ನನ್ನ ಚಿತ್ರಕಲೆಯ ಒಂದು ಔಪಚಾರಿಕ ಅಧ್ಯಯನ ಆರಂಭ ಆಯಿತು.
ಅದಕ್ಕೆ ಮುಂಚೆ ನೀವು ಮನೆಯಲ್ಲಿ ಬರಿತಾ ಇದ್ದಿದ್ದೆಲ್ಲ?
ಆ ಮನೆಯಲ್ಲಿ ಗೋಡೆ ಮೇಲೆ ಸ್ಲೇಟಲ್ಲಿ, ಆಮೇಲೆ ಆವಾಗೆಲ್ಲ ನಮಗೆ ಎಕ್ಸಸೈಸ್ ಪುಸ್ತಕ, ಈಗಿನ ಥರ ನಮಗೆಲ್ಲ ಫೆಸಿಲಿಟೀಸ್ ಇರಲಿಲ್ಲ. ಆವಾಗೆಲ್ಲ ನಮಗಿದ್ದದ್ದು ಚಾಕ್ ಪೀಸು.
ಹಾಂ
ಆಮೇಲೆ ಆವಾಗ ಈ ಪೋಸ್ಟ್ರ್ ಗಿಸ್ಟ್ರ್ ಬರೆಯೋಕ್ಕೆಲ್ಲ ಒಂದು ಥರದ ಇಂಕ್ ಕಲರ್ ಬರೋದು, 2-3 ಕಲರ್ ಇಂಕ್ ಅಷ್ಟೇ.
ಹ್ಮ್ ಹ್ಮ್
ಈಗಿಂತಷ್ಟು ಪೋಸ್ಟರ್ ಕಲರ್ ಆಗಲಿ ಮತ್ತೊಂದು ಆಧುನಿಕ ಬಣ್ಣಗಳಾಗಲಿ ಅದು ಯಾವುದೂ ನಮಗೆ ಲಭ್ಯ ಇರಲಿಲ್ಲ, ಗೊತ್ತೂ ಇರಲಿಲ್ಲ ಅದರ ಬಳಕೆ.
ಹ್ಮ್
ನಮ್ಮ ತುಂಬ ಸೀಮಿತ ಅವಕಾಶದಲ್ಲಿ ಮಾಡ್ತಾಯಿದ್ವಿ. ಆವಾಗ ತೀರ್ಥಹಳ್ಳಿಲಿ ಒಬ್ಬರು ಹಳೆ ಮಟ್ಟ ಅಂತ ಡ್ರಾಯಿಂಗ್ ಟೀಚರ್ ಇದ್ದರು. ಅವರು ನಮಗೆ ಸ್ವಲ್ಪ ಗೈಡ್ ಮಾಡ್ತಾಯಿದ್ರು, ಹೀಗೀಗೆ ಇಂತಿಂಥ ಮೆಟೀರಿಯಲ್ ಬಳಸ್ಬೋದು, ಇಂತಿಂಥ ರೀತಿ ಚಿತ್ರಗಳನ್ನು ಮಾಡ್ಬೋದು, ಇಂತಿಂಥ ತಂತ್ರಗಳಿದೆ.
ಹ್ಮ್ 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 ಹ್ಮ್
ಅದನ್ನಷ್ಟೇ ಇಟ್ಕೊಂಡು ನಾವು ಸೀಮಿತವಾಗಿ ಆವಾಗ ಅಭ್ಯಾಸ ಮಾಡ್ತಾಯಿದ್ವಿ.
ಅದು ನೀವೆಲ್ಲ ಒಂದು ಕಡೆ ಹೇಳಿದ್ರಿ, ಫೇಲ್ ಆದ್ರಿಂದಲೇ ನನಗೆ ಒಳ್ಳೆ ಅವಕಾಶಗಳು ಸಿಕ್ಕಿದ್ದು ಅನ್ನೋ ಥರ.
ಇದ್ದಿರ್ಬೋದು. ಯಾಕಂದರೆ ಅನೇಕ ಸಲ ಈ ಕಾಲ ಅನ್ನೋದು ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮನ್ನು ಮುಂದಕ್ಕೆ ತಳ್ತಾ ಇರ್ತದೆ. ಈ ಮುಂದಕ್ಕೆ ತಳ್ಳುವಂಥ ಸಂದರ್ಭದಲ್ಲೂ ಕೂಡ ಅದು ನಮಗೆ ಅನುಕೂಲ ಆಗುವ ಹಾಗೆ ಅದು ಮಾಡ್ತದೆ. ಯಾಕಂದರೆ ನಾನು PUC ಓದಿ ಆಮೇಲೆ BAನೋ BComೋ ಏನೋ ಓದಿದರೆ ಎಲ್ಲ ಒಂದು ಕಡೆ ಒಂದು ಕ್ಲರ್ಕೋ ಅಥವಾ ಇನ್ನೇನೋ ಆಗ್ಬೋದಾಗಿತ್ತು.
ಹೌದು.
ಹಾಗೆ ನೋಡಿದ್ರೆ ನಮ್ಮ ತಂದೆಯವರ ಅಪೇಕ್ಷೆ ನಾನು ಡಿಗ್ರಿಗೆ ಹೋಗೋದಿರಲೇ ಇಲ್ಲ.
ಹ್ಮ್
ಅವರು PUC ಆದ ತಕ್ಷಣ ಇರಬೇಕು. ನಮ್ಮದು ವ್ಯಾಪಾರಿ ಮನೆತನ.
ಹ್ಮ್
ವ್ಯಾಪಾರಿ ಮನೆತನ ಆದದ್ರಿಂದ ಅವರು ನಮ್ಮದು 2-3 ಅಂಗಡಿ ಇತ್ತು. ಆ ಅಂಗಡಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡಿದ್ರೆ ಸಾಕು, ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ವಿದ್ಯಾಭ್ಯಾಸ ಮಾಡಬೇಕು, ಅದಕ್ಕಿಂತ ಹೆಚ್ಚಿನ ವಿದ್ಯಾಭ್ಯಾಸದ ಅಗತ್ಯ ಇಲ್ಲ ಅಂತ ಅವ್ರು ಅಂದ್ಕೊಂಡಿದ್ರು.
ಹ್ಮ್
ಹಾಗಾಗಿ ನಾನು ಓದಿದ್ರೂ ಕೂಡ ತೀರ್ಥಹಳ್ಳಿಯಲ್ಲಿ ಯಾವುದೋ ಒಂದು ಅಂಗಡಿಯಲ್ಲಿ ಅಥವಾ ನಮ್ಮದೇ ಅಂಗಡಿಯನ್ನು ನಡೆಸ್ಕೊಂಡು ಹೋಗ್ಬಿಟ್ಟು ಒಬ್ಬ ವ್ಯಾಪಾರಿ ಆಗ್ತಿದ್ನೇ ಹೊರತು ಕಲಾವಿದ ಆಗ್ತಾ ಇದ್ನೋ ಇಲ್ವೋ ಅನ್ನೋಂಥದ್ದು ನನಗೆ ಅನುಮಾನ ಇದೆ.
ಹ್ಮ್ ಹ್ಮ್
ಆದರೆ ದಾವಣಗೆರೆಗೆ ಹೋದದ್ರಿಂದ ಅಲ್ಲಿ ಒಂದು ರೀತಿ ನನ್ನ ದಾರಿ ತೆರೆದುಕೊಳ್ತು, ಚಿತ್ರಕಲೆಯಲ್ಲಿ ಏನೇನಿದೆ ಅನ್ನುವಂಥದ್ದು ಕಲಿಯೋದಕ್ಕೆ. ಅಥವಾ ಅದು 5 ವರ್ಷದ ಶಿಕ್ಷಣ, ಅದು 5 ವರ್ಷದ ನ್ಯಾಷನಲ್ ಡಿಪ್ಲೊಮಾ ಅಂತ ಕರೀತಾರೆ ಅದನ್ನ.
ಹ್ಮ್ ಹ್ಮ್ ಅಂದ್ರೆ ಅದು SLC ಮೇಲೆ ತಗೊಂಡಿದ್ದಾಗ 5 ವರ್ಷ
ಹಾಂ, ಆಗ SLC ನಂತರ ಬೇಕಾಗಿತ್ತು, SLC minimum ಆಗಬೇಕಾಗಿತ್ತು.
ಮಿನಿಮಮ್.
5 ವರ್ಷದ ಕಲಾ ಶಿಕ್ಷಣ ಅದು, ರಾಷ್ಟ್ರೀಯ ಡಿಪ್ಲೊಮಾ.
ಹ್ಮ್
ಅಲ್ಲಿ ನಾನು ಹೋಗಿ ಸೇರಿಕೊಂಡೆ. ಸೇರಿಕೊಂಡ ಮೇಲೆ ನನಗೆ ಗೊತ್ತಾಯಿತು ಚಿತ್ರಕಲೆಯಲ್ಲಿ ಎಷ್ಟು ಬಗೆಯ ಪ್ರಭೇದಗಳಿದೆ, ಏನೇನು ರೀತಿ ಕಲಿಬೋದು, ಹೇಗೆ ಅಂತದ್ದು. ಅಲ್ಲಿವರೆಗೂ ನಮಗೆ ಗೊತ್ತೇ ಇರಲಿಲ್ಲ.
ಹ್ಮ್ ಅದು ಯೂನಿವರ್ಸಿಟಿನಾ ಸರ್ ಅದು ಎರಡು?
ಅನೇಕ ಅದು ಯೂನಿವರ್ಸಿಟಿ ಅಲ್ಲ, ಅದು ಯೂನಿವರ್ಸಿಟಿಗೆ ಸೇರಿಕೊಂಡಂಥದ್ದು.
ಓಕೆ. ಓ, ಅದರ
ಮೊದಲು ಡಿಪಾರ್ಟ್ಮೆಂಟ್ ಆಫ್ ಟೆಕ್ನಿಕಲ್ ಎಜುಕೇಷನ್ ಇತ್ತು, ಆಮೇಲೆ ಕುವೆಂಪು ಯೂನಿವರ್ಸಿಟಿಗೆ ಸೇರಿಕೊಳ್ತು, ಈಗ ದಾವಣಗೆರೆ ವಿಶ್ವವಿದ್ಯಾಲಯದ ಅಧೀನದಲ್ಲಿ ನಡೀತಾ ಇರುವಂಥ ಒಂದು ಕಾಲೇಜ್ ಅದು.
ಹ್ಞೂ ಹಾಂ ಹಾಂ. ಸೊ ಚಿತ್ರಕಲೆ ಈಗ 5 ವರ್ಷ ಅಂತ ಅಂದ್ರಲ್ಲ, ಅದಕ್ಕೆ 5 ವರ್ಷದ್ದು ಅಂದರೆ ಇಂಡಿವಿಜುವಲ್ ಆಗಿ ಏನೇನ ಯಾವ ಯಾವ ಥರ ಇರುತ್ತೆ ಸರ್ ಅದು?
ಅದರಲ್ಲಿ 5 ವರ್ಷದ ಶಿಕ್ಷಣ ಅಂದರೆ ನಾನು ಮೊದಲೇ ಹೇಳಿದಾಗ ನ್ಯಾಷನಲ್ ಡಿಪ್ಲೊಮಾ, ಅದರಲ್ಲಿ ಮೊದಲ 2 ವರ್ಷ ಬೇಸಿಕ್ಸು, ಅಂದರೆ ಎಲ್ರಿಗೂ ಕಾಮನ್ ಆಗಿರುವಂಥದ್ದು, ಅಂದರೆ ಆರಂಭಿಕ ಗ್ರಾಮರ್ ಇರ್ಬೋದು, ಈ ಥರದ್ದೆಲ್ಲ ಹೇಳ್ಕೊಡುವಂಥದ್ದು ಇರ್ತದೆ.
ಹ್ಞೂ ಹ್ಞೂ
2 ವರ್ಷ ಫೌಂಡೇಶನ್ ಕೋರ್ಸ್ ಅಂತ ಕರಿತೇವೆ.
ಹ್ಞೂ ಹ್ಞೂ
ಆಮೇಲೆ ಸ್ಪೆಷಲೈಸೇಷನ್.
ಹ್ಞೂ
ಆವಾಗ ನಮಗೆ ದಾವಣಗೆರೆಯಲ್ಲಿ ಇದ್ದದ್ದು ಎರಡೇ ಸ್ಪೆಷಲೈಸೇಷನ್, ಫೈನ್ ಆರ್ಟ್ಸ್ ಮತ್ತು ಅಪ್ಲೈಡ್ ಆರ್ಟ್ ಅಂತ.
ಹ್ಞೂ
ಫೈನ್ ಆರ್ಟ್ ಅಂದರೆ ನಾವು ಕನ್ನಡದಲ್ಲಿ ಲಲಿತ ಕಲೆಗಳು ಅಂತ ಕರಿತೀವಿ. ಆಮೇಲೆ ಅಪ್ಲೈಡ್ ಆರ್ಟ್ ಅಂದರೆ ಇದು ಯಾವುದು ಜಾಹೀರಾತು ಕಲೆ ಇರ್ಬೋದು ಅಥವಾ ಅಡ್ವರ್ಟೈಸಿಂಗಿಗೆ ಬೇಕಾದಂಥ ಕಲೆ ಇರ್ಬೋದು, ಈ ಥರದ ಇದನ್ನು ಅಪ್ಲೈಡ್ ಆರ್ಟ್ ಅಂತ ಕರಿತೀವಿ.
ಹ್ಞೂ ಹ್ಞೂ
ಆ 2 ಪ್ರಭೇದ ಇತ್ತು.
ಹ್ಞೂ
ನಾನು ಮೊದಲ 2 ವರ್ಷ ಫೌಂಡೇಶನ್ ಆದಮೇಲೆ ಕೊನೆಗೆ ನಾನು ಫೈನ್ ಆರ್ಟ್ ಚೂಸ್ ಮಾಡ್ಕೊಂಡೆ. ಯಾಕಂದರೆ ನನಗೆ ಕಲಾವಿದ ಆಗಬೇಕು ಅಂತ ಇದ್ದದ್ರಿಂದ, ಒಳ್ಳೆ ಕಲಾವಿದ ಆಗಬೇಕು ಅಂತ ಆಶೆ ಇದ್ದದ್ರಿಂದ ನಾನು ಲಲಿತ ಕಲೆ ಅಂತ ಏನನ್ನು ಹೇಳ್ತೀರಿ ಅದನ್ನು ಚೂಸ್ ಮಾಡಿಕೊಂಡೆ. ಅದರಲ್ಲಿ ಸ್ಪೆಷಲೈಸೇಷನ್ ಏನಿರುತ್ತೆ ಅಂದರೆ ಪೋರ್ಟ್ರೈಟ್ ಪೇಂಟಿಂಗ್ ಇರ್ತದೆ, ಸ್ಟಿಲ್ ಲೈಫ್ ಬರ್ತದೆ, ಲ್ಯಾಂಡ್ಸ್ಕೇಪ್ ಬರ್ತದೆ, ಆಮೇಲೆ ಕಾಂಪೋಸಿಷನ್ ಅಂತ ಬರಿತೀವಿ, ಕ್ರಿಯೇಟಿವ್ ಆರ್ಟ್ ಅಂತ ಬರ್ತದೆ.
ಹ್ಞೂ ಹ್ಞೂ
ಈ ಎಲ್ಲವೂ ಕೂಡ ಫೈನ್ ಆರ್ಟ್ಸ್ನಲ್ಲಿ ಬರ್ತದೆ.
ಹ್ಞೂ ಹ್ಞೂ
ಈ ಅಪ್ಲೈಡ್ ಆರ್ಟ್ನಲ್ಲಿ ಈ ಲೆಟ್ರಿಂಗ್ ಅಂದರೆ ಅಕ್ಷರಾಭ್ಯಾಸ, ಪೋಸ್ಟರ್ ಡಿಸೈನ್, ಜಾಹೀರಾತಿನ ವಿನ್ಯಾಸ, ಆಮೇಲೆ ಈ ಥರ ಅಂದರೆ ಅಪ್ಲೈಡ್ ಅಂದರೆ ಯಾವುದೋ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಮಾಡುವಂಥದ್ದು ಅದು ಅಪ್ಲೈಡ್ ಆರ್ಟ್ ಆಗಿರುತ್ತೆ.
ಹ್ಞೂ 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 ನೀರು. ಓಕೆ.
ಆ 2 ಪ್ರಭೇದಗಳು ಅಲ್ಲಿ ಇದ್ದಾವೆ. ಆ ನಂತರದ ವರ್ಷಗಳಲ್ಲಿ ಗ್ರಾಫಿಕ್ ಬಂತು, ಶಿಲ್ಪ ಬಂತು.
ಹಾಂ ಹಾಂ. ಹ್ಞೂ
ಶಿಲ್ಪವನ್ನೇ ಸೆಪ್ರೇಟಾಗಿ ಅಭ್ಯಾಸ ಮಾಡ್ಬೋದು.
ಹ್ಞೂ
ಗ್ರಾಫಿಕ್ ಆರ್ಟ್ ಅಂತಿದೆ, ಗ್ರಾಫಿಕ್ ಕಲೆ, ಅದನ್ನು ಪ್ರತ್ಯೇಕವಾಗಿ ಅಭ್ಯಾಸ ಮಾಡ್ಬೋದು. ಹೀಗೆ ಬೇರೆ ಬೇರೆ ಪ್ರಭೇದಗಳು ಅಲ್ಲಿದೆ.
ಗ್ರಾಫಿಕ್ ಆರ್ಟ್ ಅಂದ್ರೆ ಯಾವ ಥರ ಸರ್? ಗ್ರಾಫಿಟಿ ಅಂತ ಮಾಡ್ತಾರಲ್ಲ ಅದು?
ಇಲ್ಲ, ಗ್ರಾಫಿಟಿ ಬೇರೆ, ಗ್ರಾಫಿಕ್ ಆರ್ಟ್ ಬೇರೆ. ನಮ್ಮ ಸಂದರ್ಭದಲ್ಲಿ ಗ್ರಾಫಿಕ್ ಆರ್ಟ್ ಅಂದರೆ ಒಂದು ಇಂಪ್ರೆಷನ್ ತಗೊಳ್ಳೋದು.
ಹಾಂ.
ಉದಾಹರಣೆಗೆ ಈಗ ಕೈ ಇದೆಯಪ್ಪ, ಕೈಗೆ ನಾವು ಬಣ್ಣ ಮೆತ್ಕೊಂಡ್ಬಿಟ್ಟು ಒಂದು ಪೇಪರ್ ಮೇಲೆ ಹಿಂಗೆ ಇಂಪ್ರೆಷನ್ ಹಾಕಿದರೆ ಅದೇ ರೀತಿಯ ಇಂಪ್ರೆಷನ್ ನಾವು ನೂರಾರು ಮಾಡ್ಬೋದು, ಒಂದೇ ಇಂಪ್ರೆಷನ್ ಅಂದರೆ ಒಂದೊಂದು ಸಲ.
ಹ್ಞೂ. ಹೌದು ಹೌದೌದು.
ಹಾಗೆ ಗ್ರಾಫಿಕ್ ಅಂದರೆ ಒಂದು ಕಾಗದದ ಮೇಲೆ ನಾವು ಫಸ್ಟ್ ಪ್ಲೇಟ್ನಲ್ಲಿ ಒಂದು ಎಚಿಂಗ್ ಅಂತ ಮಾಡ್ತೀವಿ. ಎಚಿಂಗ್ ಅದರಲ್ಲಿ ಬೇರೆ ಬೇರೆ ಪ್ರೊಸೆಸ್ ಇದೆ, ಲಿಥೋಗ್ರಫಿ ಇದೆ, ಎಚಿಂಗ್ ಇದೆ.
ಹ್ಞೂ
ಅದರಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ಮ್ಯಾಟ್ರಿಕ್ಸ್ ಅಂತ ಕರಿತೀವಿ ಅದನ್ನು.
ಒಂದು ಜಿಂಕ್ ಪ್ಲೇಟ್ ಮೇಲೆ ಎಚ್ ಮಾಡ್ತೀವಿ, ಅಂದರೆ ಕೆತ್ತುತ್ತೀವಿ ಬೇರೆ ಬೇರೆ ತಂತ್ರಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಸಿಡ್ ಮೂಲಕ ಕೆತ್ತುತ್ತೀವಿ, ಇಲ್ಲ ಒಂದು ಶಾರ್ಪ್ ಎಡ್ಜ್ ತೊಗೊಂಡು ಕೆತ್ತುತ್ತೀವಿ. ಹೀಗೆಲ್ಲ ಕೆತ್ತಿಬಿಟ್ಟು ಅದಕ್ಕೆ ಏನು ಬೇಕೋ ಒಂದು ಟೆಕ್ಸ್ಚರ್ ಮಾಡಿಬಿಟ್ಟು ಅದರಲ್ಲಿ ಬೇರೆ ಬೇರೆ ಪ್ರೋಸೆಸ್ ಇದೆ, ಅಕ್ವಾಟಿಂಟ್ ಅಂತ ಇದೆ, ಬೇರೆ ಬೇರೆ ಪ್ರೋಸೆಸ್ಗಳನ್ನ ಅಪ್ಲೈ ಮಾಡಿಬಿಟ್ಟು ಒಂದು ಟೆಕ್ನಿಕ್ಕನ್ನು ಬಳಸ್ಬಿಟ್ಟು ಆ ಫಸ್ಟ್ ಮ್ಯಾಟ್ರಿಕ್ಸನ್ನು ನಾವು ತಯಾರು ಮಾಡ್ತೇವೆ.
ಹ್ಮ್ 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 ಹ್ಮ್
ಅದಾದಮೇಲೆ ಅದಕ್ಕೆ ಪ್ರಿಂಟಿಂಗ್ ಇಂಕ್ ಅಪ್ಲೈ ಮಾಡ್ತೀವಿ.
ಹ್ಮ್
ಪ್ರಿಂಟಿಂಗಿಗೆ ಅಪ್ಲೈ ಮಾಡಿಬಿಟ್ಟು ನೀವು ರೆಗ್ಯುಲರ್ ಏನು ಪ್ರಿಂಟ್ ಮಾಡ್ತೀರಿ ಆ ರೀತಿ ಒಂದು ಮೆಷಿನ್ ಇರ್ತದೆ, ಎಚಿಂಗ್ ಮೆಷಿನ್ ಮತ್ತು ಲಿಥೋಗ್ರಫಿ ಮೆಷಿನ್ ಅಂತ.
ಹ್ಮ್
ಆ ಎರಡನ್ನು ಪ್ರತ್ಯೇಕ ಮಾಡ್ತೀವಿ. ಅದನ್ನು ಅದರ ಮೂಲಕ ಕಾಗದದ ಮೇಲೆ ಪ್ರಿಂಟ್ ತೊಗೊತೀವಿ.
ಹ್ಮ್ ಹ್ಮ್
ಅದು ಎಚಿಂಗ್ ಆದರೆ ಪ್ಲೇಟ್ನಲ್ಲಿ ಮಾಡ್ತೀವಿ, ಮ್ಯಾಟ್ರಿಕ್ಸ್ ಪ್ಲೇಟಲ್ಲಿರುತ್ತೆ. ಲಿಥೋಗ್ರಫಿ ಆದರೆ ಅದಕ್ಕೊಂದು ಸ್ಟೋನ್ ಇರ್ತದೆ. ಹಳೆಯ ಕಾಲದಲ್ಲಿ ನೀವು ಉರ್ದು ಪತ್ರಿಕೆಗಳನ್ನು ನೋಡಿರ್ಬೋದು.
ಹ್ಮ್ ಹ್ಮ್
ಉರ್ದು ಪತ್ರಿಕೆಗಳಿಗೆ ಈಗಿನ ಹಾಗೆ ಫೆಸಿಲಿಟೀಸ್ ಇರಲಿಲ್ಲ. ಆವಾಗ ಉರ್ದು ಪತ್ರಿಕೆಯದ್ದು ಯಾವುದೇ ಮಾಡಬೇಕಾಗಿದ್ರು ಅಥವಾ ಪುಸ್ತಕಗಳನ್ನು ಪ್ರಿಂಟ್ ಮಾಡಬೇಕಾಗಿದ್ರು ಹ್ಯಾಂಡ್ ರೈಟಿಂಗ್ನಲ್ಲಿ ಮಾಡ್ತಾಯಿದ್ರು.
ಹ್ಮ್
ಅದು ಸ್ಟೋನ್ ಮೇಲೆ ಬರೀತಾಯಿದ್ರು, ರಿವರ್ಸ್ ಆಗಿ ಬರೆದು ಅದನ್ನು ಇಂಪ್ರೆಷನ್ ತಗೊಳ್ಳೋದು.
ಹ್ಮ್ ಇಂಪ್ರೆಷನ್ ತಗೊಂಡು. ಹಾಂ ಹಾಂ ಹಾಂ.
ಹಾಗೆ ಲಿಥೋಗ್ರಫಿಯಲ್ಲೂ ಮತ್ತು ಎಚ್ಚಿಂಗ್ನಲ್ಲೂ ನಾವು ರಿವರ್ಸ್ ಪ್ರೋಸೆಸ್ ಮಾಡ್ತೀವಿ.
ಹ್ಮ್ ಹ್ಮ್
ಯಾವ ಇಮೇಜ್ ಬೇಕೋ ಅದಕ್ಕೆ ವಿರುದ್ಧವಾದ ಅಪೋಸಿಟ್ ಸೈಡಿನ ಇಮೇಜ್ ಮಾಡಿಕೊಂಡು ಅದನ್ನು ಪ್ರಿಂಟ್ ತೆಗೆದುಕೊಂಡಾಗ ಅದು ಗ್ರಾಫಿಕ್ ಪ್ರಿಂಟಿಂಗ್ ಆಗ್ತದೆ.
ನೀವು ಅದನ್ನು ಯಾವ ಮೆಟೀರಿಯಲಲ್ಲಿ ಬೇಕಾದರೂ ಮಾಡ್ಬೋದು.
ಮಾಡ್ಬೋದು. ನಾನು ಮೊದಲೇ ಹೇಳ್ದ್ನಲ್ಲ, ಕೈಯನ್ನು ಇಟ್ಕೊಂಡು ಸುಮ್ಮನೆ ಪ್ರೆಸ್ ಮಾಡಿದ್ರು ಕೂಡ that becomes graphic art.
ತುಂಬ Graphic. Okay okay.
Graphic art. ಯಾಕಂದರೆ ಶತಮಾನಗಳ ಹಿಂದೆ ಗುಹೆನಲ್ಲಿ ಜನ ಇದ್ರಲ್ಲ, ಆವಾಗ ಗುಹಾಜೀವಿಗಳು ಈ ರೀತಿಯ ಇಮೇಜ್ಗಳನ್ನು ಬಳಸ್ತಾಯಿದ್ರು.
ಹಾಂ. ಈಗ
ಕೈಗೆ ಬಣ್ಣ ಹಚ್ಕೊಂಡು ಅಥವಾ ರಕ್ತ ಹಚ್ಕೊಂಡು ಪ್ರೆಷರ್ ಪ್ರೆಸ್ ಮಾಡುವಂಥದ್ದು, ಹೀಗೆ ಇಮೇಜ್ ತೆಗೆದಿರುವಂಥದ್ದು.
ಹೌದೌದು.
ಹಾಗಾಗಿ ಗ್ರಾಫಿಕ್ ಆರ್ಟ್ ಅನ್ನೋವಂಥದ್ದು ಗುಹೆಗಳ ಕಾಲದಿಂದನೇ ಶುರು ಆಯಿತು ಅಂತ ನಾವು ಹೇಳ್ತೇವೆ.
ಏನು ಇಂಟೆನ್ಷನ್ಸ್ ಇರ್ಬೋದು ಸರ್ ಅದು ಗ್ರಾಫಿಕ್ ಆರ್ಟ್ ಹುಟ್ಟೋದಕ್ಕೆ?
ಅಲ್ಲ, ಗ್ರಾಫಿಕ್ ಆರ್ಟ್ ಹುಟ್ಟೋದಕ್ಕೆ ಇಂಟೆನ್ಷನ್ ಅಂದರೆ ಕಲಾವಿದನಿಗೆ ಬೇರೆ ಬೇರೆ ರೀತಿಯ ತಂತ್ರಗಳು ಬೇಕಾಗ್ತವೆ, ಬೇರೆ ಬೇರೆ ರೀತಿಯ ಮೆಟೀರಿಯಲ್ ಬೇಕಾಗ್ತದೆ. ಯಾಕಂದರೆ ಒಂದು ಅಭಿವ್ಯಕ್ತಿಗೆ ಒಂದೇ ಸಾಕಾಗಲ್ಲ, ಮಾಡ್ತಾ ಮಾಡ್ತಾ ಅದು ಮಾಡಬೇಕು ಅನಿಸುತ್ತೆ, ಬೇರೆ ಮಾಡಬೇಕು ಅನಿಸುತ್ತೆ.
ಹ್ಮ್
ಆ ರೀತಿ ತಂತ್ರ ಬೇರೆ ಮಾಡಿದರೆ ಇದರ ಎಫೆಕ್ಟ್ ಬೇರೆ ಆಗ್ತದೆ. ಯಾಕಂದರೆ ನೋಡುವವರಿಗೆ ಬೋರ್ ಆಗಬಾರ್ದಲ್ವ, ಬೋರ್ ಆಗಬಾರ್ದು. ಮಾಡಿದ್ದನ್ನೇ ಮಾಡಿದ್ದಾನೆ, ನೋಡಿದ್ದನ್ನೇ. ಎಷ್ಟು ಒಂದು ಕ್ಯಾನ್ವಾಸ್ ಮೇಲೆ ಪೇಂಟಿಂಗ್ ಅಂದರೆ ಎಷ್ಟು ನೋಡ್ತೀರಿ, ಪೇಪರ್ ಮೇಲೆ ಎಷ್ಟು ಮಾಡ್ತೀರಿ.
ಹ್ಮ್
ಈಗಂತೂ ನೋಡಿ, ಶತಮಾನಗಳಿಂದ ನಾವು ಚಿತ್ರಕಲೆ ಮಾಡ್ತಾಯಿದ್ದೀವಿ. ಇಡೀ ನಮ್ಮ ದೇಶದಲ್ಲಿರ್ಬೋದು ಅಥವಾ ಕರ್ನಾಟಕದಲ್ಲಿರ್ಬೋದು ಅಥವಾ ಹೊರದೇಶದಲ್ಲಿರ್ಬೋದು, ಸಾವಿರಾರು ಜನ, ಲಕ್ಷಾಂತರ ಜನ ಕಲಾಕೃತಿಗಳನ್ನು ರಚನೆ ಮಾಡಿಬಿಟ್ಟಿದ್ದಾರೆ.
ಹೌದು.
ಆ ಲಕ್ಷಾಂತರ ಕಲಾಕೃತಿಗಳನ್ನು ನೋಡಿ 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 ಒಂದು ರೀತಿ ಏಕತಾನತೆ ಬಂದ್ಬಿಡ್ತದೆ. ಆ ಏಕತಾನತೆಯನ್ನು ಹೋಗ್ಲಾಡಿಸ್ಬೇಕಾದ್ರೆ ವೈವಿಧ್ಯತೆ ಬೇಕಾಗ್ತದೆ. ಆ ವೈವಿಧ್ಯತೆಯ ದೃಷ್ಟಿಯಿಂದ ಈ ರೀತಿ ಬೇರೆ ಬೇರೆ ತಂತ್ರಗಳು, ಬೇರೆ ಬೇರೆ ಮೀಡಿಯಮ್ಗಳು ನಮಗೆ ಬೇಕಾಗ್ತವೆ.
ಹಾಗಾಗಿ ನಿಮ್ಮ ಆ ಒಂದು ಹೊಸತನ ಹುಡ್ಕೋ ಅಂತ ಇದ್ರಲ್ಲೇ ಇದೊಂದು ಮತ್ತೆ ಗ್ರಾಫಿಕ್ ಆರ್ಟ್ ಉಟ್ಕೊಂಡಿರೋದು.
ಹೌದು, ಇದು ನಾವಷ್ಟೇ ಅಲ್ಲ, ಎಲ್ಲರೂ ಅಂದರೆ ಇಡೀ ಪ್ರಪಂಚದಾದ್ಯಂತ ಇರುವಂಥದ್ದು. ಈ ಪ್ರಭೇದಗಳು ಹೇಳಿದ್ನಲ್ಲ, ಪ್ರಪಂಚದಾದ್ಯಂತ ಇರುವಂಥದ್ದು ಎಲ್ಲರೂ ಕೂಡ ಈ ರೀತಿ ಬೇರೆ ಬೇರೆ ತಂತ್ರಗಳನ್ನು ಬಳಸ್ತಾ, ಅಂದರೆ ನಮ್ಮ ಅಭಿವ್ಯಕ್ತಿಗೆ ಯಾವ ತಂತ್ರ ಹೊಂದ್ಕೊಳ್ತದೆ, ಯಾಕಂದರೆ ನನ್ನ ಕಂಟೆಂಟ್ ಇರ್ಬೋದು ಅಥವಾ ಫಾರ್ಮ್ ಇರ್ಬೋದು, ಅದಕ್ಕೆ ಯಾವುದು ಚೆನ್ನಾಗಾಗ್ತದೆ, ಯಾವ ಬಣ್ಣಗಳನ್ನು ಬಳಸ್ಕೊಂಡ್ರೆ, ಕ್ಯಾನ್ವಾಸ್ನಲ್ಲಿ ಮಾಡಬೇಕಾ, ಪೇಪರ್ ಮೇಲೆ ಮಾಡಬೇಕಾ, ಅಥವಾ ಗೋಣಿ ಚೀಲದ ಮೇಲೆ ಮಾಡಬೇಕಾ, ಅಥವಾ ವುಡನ್ ಪ್ಲ್ಯಾಂಕ್ ಮೇಲೆ ಮಾಡಬೇಕಾ ಅನ್ನೋಂಥದ್ದು ನಮ್ಮ ತಂತ್ರ ಯಾವುದನ್ನು ಆರಿಸ್ಕೊಳ್ತೀವಿ ಅಂತ.
ಹ್ಮ್ ಹ್ಮ್
ಹಾಗೆ ಕಲರ್ಸ್ ಕೂಡ ಅಷ್ಟೇ, ಪೇಸ್ಟಲ್ ಕಲರ್ಸ್ ಇದೆ, ವಾಟರ್ ಕಲರ್ಸ್ ಇದೆ, ಅಕ್ರೆಲಿಕ್ ಕಲರ್ಸ್ ಇದೆ, ಆಯಿಲ್ ಕಲರ್ಸ್ ಇದೆ, ಅಥವಾ ಈಗಿನ ಸಂದರ್ಭದಲ್ಲಿ ಇನ್ನೂ ಬೇರೆ ಬೇರೆ ತಂತ್ರಗಳನ್ನು ಬಳಸ್ಕೊಂಡು ಮಾಡ್ತೀವಿ. ಅಂದರೆ ಯಾವ ತಂತ್ರ ನನ್ನ ಕೃತಿ, ನಂದೇನು ಇಂಟೆನ್ಷನ್ ಇರುತ್ತಲ್ಲ, ಆ ಇಂಟೆನ್ಷನಿಗೆ ಚೆನ್ನಾಗಿ ಅದು ದುಡಿಸ್ಕೊಳ್ಳೋಕೆ ಸಾಧ್ಯ ಅನ್ನುವಂಥ ದೃಷ್ಟಿಯಿಂದ ಅದನ್ನು ನಾವು ಮಾಡ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಅಂದರೆ ಅಲ್ಟಿಮೇಟ್ ನಮಗೇನು ಪರಿಣಾಮ ಬೇಕು ಅಂತ ಗೊತ್ತಾಗಿ ನಾವು ಆ ತಂತ್ರಗಳನ್ನು, ಆ ಮಾಧ್ಯಮಗಳನ್ನು ಬಳಸ್ಕೊಳ್ತಾ ಹೋಗ್ತೇವೆ.
ಈಗ 5 ವರ್ಷದಲ್ಲಿ ಇದಿಷ್ಟು ಆಗುತ್ತೆ ಅವಾಗ.
ಹೌದು, 5 ವರ್ಷ ಬೇಸಿಕ್ ಅಂಶಗಳನ್ನು ಹೇಳ್ಕೊಳ್ತಾರೆ. ಯಾವುದೇ ಕಲಾವಿದ ಆಗಬೇಕಾದ್ರೆ ಇದು ಬೇಸಿಕ್ ಅಂಶಗಳು. ಅದರಲ್ಲಿ ವ್ಯಾಕರಣ ಇರ್ತದೆ, ಆರ್ಟ್ ಥಿಯರಿ ಇರ್ತದೆ, ಆರ್ಟ್ ಹಿಸ್ಟ್ರಿ ಇರ್ತದೆ, ಕಲಾ ಇತಿಹಾಸ.
ಹ್ಮ್
ಆಮೇಲೆ ಬೇರೆ ಬೇರೆ ಕಲಾವಿದರನ್ನು ಅಧ್ಯಯನ ಮಾಡ್ತೀವಿ ನಾವು, ಅವರು ಯಾವ ತಂತ್ರಗಳನ್ನು ಬಳಸ್ಕೊಂಡು ಕಲಾಕೃತಿಗಳು ಮಾಡಿದ್ರು, ಆಮೇಲೆ ಅವರು ಯಾಕೆ ಫೇಮಸ್ ಆದರು, ಆಮೇಲೆ ಸಂಯೋಜನಾ ತಂತ್ರಗಳು ಅಂತಿರ್ತವೆ.
ಹ್ಮ್
ಸಂಯೋಜನೆಯಲ್ಲಿ ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ತಂತ್ರಗಳಿರ್ತವೆ. ಆ ಎಲ್ಲ ತಂತ್ರಗಳನ್ನು ಈ 5 ವರ್ಷದ ಕಾಲೇಜು ಶಿಕ್ಷಣದಲ್ಲಿ ಸಾಮಾನ್ಯವಾಗಿ ಹೇಳ್ಕೊಡ್ತಾರೆ.
ಹ್ಮ್ ಅದಾದ್ಮೇಲೆ ಪ್ರಾಕ್ಟಿಕಲ್.
ಅಲ್ಲ, ಅದು ಅಲ್ಲಿಯೂ ಪ್ರಾಕ್ಟಿಕಲೇ ನಾವು ಮಾಡುವಂಥದ್ದು.
ಓಕೆ.
ಆದರೆ ಅದರ ನಂತರ ನಾವು ಸೃಜನಶೀಲತೆಗೆ ತೆರ್ಕೊಳ್ತೀವಿ, ಅಂದರೆ ಹೊರಗಡೆ ಪ್ರಪಂಚಕ್ಕೆ ಹೋಗ್ತೀವಿ. ನಮಗೆ ಹೇಗೆ ಬೇಕೋ ಅದನ್ನು ಬೇಕಾದ್ರೆ ಮಾಡ್ಕೊ. 5 ವರ್ಷ ಕಲ್ತಿರುವಂಥ ಅಧ್ಯಯನದ ಆಧಾರದ ಮೇಲೆ ನಾವು ನಮ್ಮ ಕಲಾಕೃತಿಗಳನ್ನು ಸೃಷ್ಟಿ ಮಾಡ್ತಾ ಹೋಗ್ತೇವೆ, ಹೊಸ ಹೊಸ ರೀತಿ ಮಾಡ್ತಾ ಹೋಗ್ತೇವೆ. ಆಮೇಲೆ ನಮಗೆ ಯಾವ ಅಭಿವ್ಯಕ್ತಿ ವಿಧಾನ ಸೂಟ್ ಆಗುತ್ತೆ ಅಂತ ನೋಡಿಕೊಂಡು ಆ ರೀತಿ ನಾವು ನಮ್ಮನ್ನು ಆರಿಸ್ಕೊಂಡು ನಮ್ಮದೇ ಆದ ಒಂದು ಶೈಲಿ ಅಂತ ಮಾಡ್ಕೊಂಡು ಹೊರಡ್ತೇವೆ ನಾವು.
ಹ್ಮ್ ಅಲ್ಲಿಂದ ಬಂದ್ಮೇಲೆ ತುಂಬಾ ಬೇರೆ ಬೇರೆ ದಾರಿಗಳಿದೆ ಅನ್ಸುತ್ತಲ್ಲ ಸರ್?
ಹೌದು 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 ಹೌದು
ತುಂಬಾ ಕಮರ್ಷಿಯಲ್ ಆಗಿರೋ ದಾರಿಗಳು ಇದಾವೆ, ಇದರಲ್ಲಿ
ಹೌದು ಹೌದು. ಈಗಿನ ಸಂದರ್ಭದಲ್ಲಂತೂ ಚಿತ್ರಕಲಾವಿದರಿಗೆ ಬಹಳ ಒಳ್ಳೆಯ ಅವಕಾಶಗಳಿದೆ.
ಅವಕಾಶ ಇದೆ. ದಾವಣಗೆರೆಯಲ್ಲಿ ಹೋದಾದ್ಮೇಲೆ ಮತ್ತೆ ದೆಹಲಿಲಿ ಗ್ರಾಫಿಕ್ಸ್ ಬಗ್ಗೆ ಸಂಶಯ, ಅದು ಯಾವ ಗ್ರಾಫಿಕ್ಸ್ ಸರ್?
ನಾನು ಈಗ ಹೇಳಿದ್ನಲ್ಲ, ಅದೇ ಗ್ರಾಫಿಕ್ಸು.
ಈ ಗ್ರಾಫಿಕ್ ಆರ್ಟ್ ಮೇಲೆ ರಿಸರ್ಚ್ ಮಾಡಿರೋದು.
ಹೌದು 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 ಹೌದು. ನಮ್ಮ ದೇಶದಲ್ಲಿ ನಾವು ಗ್ರಾಫಿಕ್ ಆರ್ಟ್ ಕಡೆಗೆ ಬಂದಂಥ ಸಂದರ್ಭದಲ್ಲಿ ಗ್ರಾಫಿಕ್ ಕಲೆಯ ಬಗ್ಗೆ ಅಷ್ಟು ಹೆಚ್ಚಿನ ಒಲವಿರಲಿಲ್ಲ, ಭಾಳ ಜನ ಗೊತ್ತೇ ಇರಲಿಲ್ಲ. ನಾವು ಕಾಲೇಜಲ್ಲಿ ಕಲಿಯುವಾಗಲೂ ಅದರದ್ದು ಬೇಸಿಕ್ ಕೆಲವೊಂದಷ್ಟು ತಂತ್ರಗಳನ್ನು ಹೇಳ್ಕೊಡ್ತಾ ಇದ್ದರೆ ಬಿಟ್ಟು ನಮಗೆ ಬಹಳ ಒಳ್ಳೆಯ ಎಕ್ಸ್ಪೋಜರ್ ಏನು ಇರಲಿಲ್ಲ. ಹಾಗಾಗಿ ಆವಾಗ ಕರ್ನಾಟಕದಲ್ಲಿ ಇಡೀ ಎಲ್ಲಿ ಹೋದರೂ ಕೂಡ ಗ್ರಾಫಿಕ್ ಕಲೆ ಬಗ್ಗೆ ಹೆಚ್ಚು ಅಧ್ಯಯನ ಇರಲ್ಲದೆ ಇದ್ದ ಕಾರಣದಿಂದ ನಾನು ಕರ್ನಾಟಕ ಲಲಿತ್ ಕಲಾ ಅಕಾಡೆಮಿಯ ಸ್ಕಾಲರ್ಶಿಪ್ ಮೇಲೆ ದೆಹಲಿಯ ಗಡಿ ಸ್ಟುಡಿಯೋನಲ್ಲಿ ಅಭ್ಯಾಸ ಮಾಡಿದೆ 1980-81ರ ಸಂದರ್ಭದಲ್ಲಿ.
ಹ್ಮ್ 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 ಓಕೆ.
ಅಲ್ಲಿ ಹೋದಾಗ ಗ್ರಾಫಿಕ್ ಕಲೆಯಲ್ಲಿ ಏನೇನು ಸಾಧ್ಯತೆಗಳು ಇದ್ದಾವೆ ಅನ್ನುವಂಥದ್ದು ನನಗೆ ಹೆಚ್ಚು ಗೊತ್ತಾಗಿ ಒಳ್ಳೊಳ್ಳೆ ಅಧ್ಯಯನ ಮಾಡಿಬಿಟ್ಟು ಒಳ್ಳೊಳ್ಳೆ ಕಲಾಕೃತಿಗಳನ್ನು ಅಲ್ಲಿ ಮಾಡೋದಕ್ಕೆ ಸಾಧ್ಯ ಆಯಿತು.
ಯಾವುದು ಸರ್ ಆ ಥರದ್ದೊಂದು ನಿಮ್ಗೆ ಇಂಪ್ಯಾಕ್ಟ್ ಆಗಿದ್ದ ವಿಷಯ ಏನು ಗ್ರಾಫಿಕ್ ಆರ್ಟ್ ಮೇಲೆ ಆವಾಗ?
ಇಂಪ್ಯಾಕ್ಟ್ ಆಗಿದ್ದ ವಿಷಯ ಅಂದರೆ ಒನ್ಸ್ ಅಗೈನ್ ತಂತ್ರ ಮತ್ತು ಫಾರ್ಮ್. ಗ್ರಾಫಿಕ್ನಲ್ಲಿ ಹೇಳಿದ್ವಲ್ಲ, ನೀವು ಪೇಂಟಿಂಗ್ನಲ್ಲಿ ಮಾಡೋಕ್ಕೆ ಬರದೇ ಇರುವಂಥ ಎಷ್ಟೋ ಬಗೆಯ ಟೆಕ್ಸ್ಚರ್ ಬರುತ್ತೆ ಅದರಲ್ಲಿ.
ಹಾಂ
ಎಷ್ಟೋ ಬಗೆಯ ಫಾರ್ಮ್ ಬರ್ತದೆ, ಗ್ರೆಡೇಷನ್ ಬರ್ತದೆ. ಇಲ್ಲಿ ನಾವು ಚಿತ್ರಗಳಲ್ಲೇ ಮಾಡೋಕ್ಕೆ ಸಾಧ್ಯ ಇಲ್ಲದೇ ಇರುವಂಥದ್ದು ಬರ್ತದೆ. ಯಾಕಂದರೆ ಅಲ್ಲಿ ತಂತ್ರ ಬೇರೆ.
ಹ್ಮ್ ಹ್ಮ್
ನಾವೇನು ಮಾಡ್ತೀವಿ ಅಲ್ಲಿ ಟೆಕ್ಸ್ಚರ್ಗಳನ್ನು ಮಾಡೋಕ್ಕೆ ನಮ್ಮಲ್ಲಿ ಒಂದು ಅಕ್ವಾಟಿಂಟ್ ಅಂತ ಒಂದು ಪ್ರೋಸೆಸ್ ಇದೆ.
ಹ್ಮ್
ಅಂದರೆ ವಾಟರ್ ಎಫೆಕ್ಟ್ ಬರೋಕ್ಕೆ ಏನು ಮಾಡ್ತೀವಿ ಅಂದರೆ, ನಾವು ಮ್ಯಾಟ್ರಿಕ್ಸ್ ಅಂತ ಏನು ಹೇಳಿದೆ, ಆ ಮ್ಯಾಟ್ರಿಕ್ಸ್ ಮೇಲೆ ಒಂದಷ್ಟು ಪುಡಿ ಉದುರಿಸ್ತೀವಿ.
ಹ್ಮ್
ಪುಡಿ ಉದುರಿಸ್ಬಿಟ್ಟು ಅದನ್ನು ಏನು ಮಾಡ್ತೀವಿ, ಡ್ರೈ ಮಾಡ್ತೀವಿ.
ಹ್ಮ್
ಡ್ರೈ ಮಾಡಿದ ಮೇಲೆ ಆಸಿಡ್ನಲ್ಲಿ ಹಾಕಿದಾಗ ಆ ಪುಡಿ ಇರುವ ಜಾಗದಲ್ಲಿ ಅದು ಆಸಿಡ್ ಕೊರೆಯೋದಿಲ್ಲ ಪ್ಲೇಟನ್ನು, ಅದು ಉಳಿದ ಜಾಗ ಕೊರಿತದಲ್ಲ, ಅಲ್ಲಿ ಒಳ್ಳೆ ಎಫೆಕ್ಟ್ ಬರ್ತದೆ.
ಹ್ಮ್ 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 ಹಾಂ ಹಾಂ ಓಕೆ
ಆಮೇಲೆ ಆ ಆಸಿಡ್ ಅದನ್ನು ತೆಗೆದು ವಾಶ್ ಮಾಡಿದಾಗ, ಪ್ರಿಂಟ್ ತೆಗೆದಾಗ ಬಹಳ ಒಳ್ಳೆ ಎಫೆಕ್ಟ್ ಬರ್ತದೆ.
ಓಕೆ
ಆ ಎಫೆಕ್ಟನ್ನು ಗ್ರಾಫಿಕ್ನಲ್ಲಿ ಬರುವಂಥ ಎಫೆಕ್ಟನ್ನು ಬೇರೆ ಕಡೆ ತೊಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೇನೇ ಲಿಥೋಗ್ರಫಿ ಅಂತ ಹೇಳಿದ್ನಲ್ಲ, ಆ ಸ್ಟೋನ್ ಮೇಲೆ ಮಾಡಿರುವಂಥ ಎಫೆಕ್ಟು ಬೇರೆ ರೀತಿ ಸಿಗೋದಿಲ್ಲ.
ಹ್ಮ್ ಕರೆಕ್ಟ್.
ಆಮೇಲೆ ಗ್ರಾಫಿಕ್ನಲ್ಲಿ ಇನ್ನೊಂದು ದೊಡ್ಡ ಇದು ಒಳ್ಳೆಯ ಅಂಶ ಅಂದರೆ, ಗ್ರಾಫಿಕ್ನಲ್ಲಿ ಪ್ರಿಂಟ್ಸ್ ಮಾಡ್ತೀವಿ, ಒಂದು ಎಡಿಷನ್ ಅಲ್ಲ.
ಹ್ಮ್
ಈಗ ಚಿತ್ರದಲ್ಲಿ ಒಂದೇ ಎಡಿಷನ್ ಇರ್ತದೆ, ಈ ರೀತಿ ನೀವು ಇನ್ನೊಂದು ನಾವು ಮಾಡೋದಿಲ್ಲ.
ಹೌದು.
ಆದರೆ ಗ್ರಾಫಿಕ್ನಲ್ಲಿ ಒಂದೇ ರೀತಿಯ ಹಲವು ಪ್ರತಿಗಳನ್ನು ತೆಗೆದುಕೊಳ್ತೀವಿ, ಅಂದರೆ ಒರಿಜಿನಲ್ ಪ್ರಿಂಟ್ ಅಂತ ಹೇಳ್ತೀವಿ.
ಹ್ಮ್ ಹೌದೌದು.
ಅದರಲ್ಲಿ ಒಂದೇ ಮ್ಯಾಟ್ರಿಕ್ಸಿಂದ, ಒಂದೇ ಪ್ಲೇಟಿಂದ ನೂರಾರು ಚಿತ್ರಗಳನ್ನು ತೆಗಿಬೋದು, ಹತ್ತಾರು ಚಿತ್ರಗಳನ್ನು ತೆಗಿಬೋದು.
ಎಷ್ಟು ಬೇಕಾದರೂ ತೆಗಿಬೋದು.
ಅದರಲ್ಲೂ ಕೂಡ ಒಂದಷ್ಟು ಕೆಲವು ಇಂಟರ್ನ್ಯಾಷನಲ್ ರೂಲ್ಸ್ ಇದೆ, ಎಷ್ಟು ಪ್ರಿಂಟ್ ತೆಗಿಬೇಕು, ಹೇಗೆ ಮಾಡಬೇಕು ಅಂಥೇಳಿ.
ಹ್ಮ್ ಹ್ಮ್
ಆಮೇಲೆ ನಾವು ಪ್ರತಿಯೊಂದು ಪ್ರಿಂಟ್ ತೆಗಿತೀವಲ್ಲ, ಪ್ರಿಂಟ್ ತೆಗೆದ ಮೇಲೆ ಇದ್ರದ್ದು ಎಷ್ಟು ಪ್ರತಿ ತೆಗೆದಿದ್ದೀನಿ ಅಂತ ನಾವು ಕೆಳಗಡೆ ಪೆನ್ಸಿಲಲ್ಲಿ ಬರಿತೀವಿ.
ಹ್ಮ್
ಇದು ಎಷ್ಟನೇ ಎಡಿಷನ್ನು, ಎಷ್ಟು ಪ್ರತಿ ನಾನು ತೆಗೆದಿದ್ದೀನಿ ಅನ್ನುವಂಥದ್ದು ಗೊತ್ತಾಗಬೇಕಾದ್ರೆ ಇದಕ್ಕೆ ಇಂಟರ್ನ್ಯಾಷನಲಿ ಕೆಲವು ರೂಲ್ಸ್ ಎಲ್ಲ ಇದೆ, ಅದನ್ನು ಫಾಲೋ ಮಾಡಿಬಿಟ್ಟು ಮಾಡ್ತೀವಿ.
ಹ್ಮ್
ಅಂದರೆ ಇಲ್ಲಿ ಒಂದು ಕಲಾಕೃತಿ ಒಬ್ಬ ಪರ್ಚೇಸ್ ಮಾಡ್ಬೋದು ಅಥವಾ ಒಬ್ಬ ಇಟ್ಕೋಬೋದು. ಆದರೆ ಅದರಲ್ಲಿ ನೂರಾರು ಕಲಾಕೃತಿ, ಅದನ್ನೆಲ್ಲವನ್ನು ಮೂಲ ಅಂತಲೇ ಕರಿತೀವಿ. ಆ ಮೂಲ ಕಲಾಕೃತಿಗಳನ್ನು ಇಟ್ಕೊಳ್ಳುವಂಥ ಅವಕಾಶ ಈ ಲಿಥೋಗ್ರಫಿ ಅಥವಾ ಎಚ್ಚಿಂಗ್ನಲ್ಲಿ ಸಾಧ್ಯ ಐತೆ.
ಹ್ಮ್ ಹ್ಮ್
ಅದರದ್ದೇ ಇನ್ನೊಂದು ಮುಂದುವರೆದ ಭಾಗ ಅಂದರೆ ಸರಿಗ್ರಫಿ ಅಂತ.
ಹ್ಮ್ ಹ್ಮ್
ನಾವು ಒಂದು ಕಾಲದಲ್ಲಿ ನೀವು ನೋಡ್ಬೋದು, ಈ ಸ್ಕ್ರೀನ್ ಪ್ರಿಂಟಿಂಗ್ ಅಂತ ಹೇಳ್ಬಿಟ್ಟು ಎಲ್ಲ ಇದನ್ನೆಲ್ಲ ವಿಸಿಟಿಂಗ್ ಕಾರ್ಡು, ಇನ್ವಿಟೇಷನ್ ಕಾರ್ಡ್ ಎಲ್ಲ ಸ್ಕ್ರೀನ್.
ಹ್ಮ್ ಹ್ಮ್ ಹೌದೌದು.
ಅದೇ ತಂತ್ರದಲ್ಲಿ ಸರಿಗ್ರಫಿ ಅಂತ ಹೇಳ್ಬಿಟ್ಟು ನಾವು ಅದೇ ತಂತ್ರದಲ್ಲಿ ಕಲಾಕೃತಿಗಳನ್ನು ಮಾಡ್ತೇವೆ. ಅದು ಕೂಡ ಗ್ರಾಫಿಕ್ನಲ್ಲಿ ಒಂದು ಭಾಗ. ಹೀಗಂದರೆ ಒಂದು ಮೂಲ ಕಲಾಕೃತಿಯ ಹಾಗೆ ನೂರಾರು ಕಲಾಕೃತಿಗಳನ್ನು ಇಟ್ಕೊಳ್ಳುವಂಥದ್ದು, ಮಾರಾಟ ಮಾಡುವಂಥದ್ದು, ಆಮೇಲೆ ಆಸಕ್ತರು ಕೊಂಡ್ಕೊಳ್ಳೋಕ್ಕೆ ಅವಕಾಶ ಆಗುವಂಥದ್ದು ಈ ಗ್ರಾಫಿಕ್ನಲ್ಲಿ ಸಾಧ್ಯ ಇದೆ.
ಹ್ಮ್ ಹ್ಮ್ ಇವುಗಳಲ್ಲಿ ಜಾಸ್ತಿ ಆಪ್ಷನ್ ಜಾಸ್ತಿ ಇದೆ.
ಹೌದು ಹೌದು ಹೌದು. ಪೊಲೀಸ್ನವರು ಮನುಷ್ಯರೇ, ಅವ್ರಿಗೆ ಚೆನ್ನಾಗಿ ಗೊತ್ತು ನಾವೆಲ್ಲ ಪೊಲಿಟಿಕಲ್ ಪ್ರಿಸ್ನರ್ಸು, ಕ್ರಿಮಿನಲ್ಸ್ ಅಲ್ಲ, ಮರ್ಡರರ್ಸ್ ಅಲ್ಲ, ಆಮೇಲೆ ರಿವಾಲ್ವರ್ ಇಟ್ಕೊಂಡು ಏನೋ ಮಾಡೋರಲ್ಲ.
ಹೌದೌದು.
ಹಾಗಾಗಿ ಒಂದಷ್ಟು ಜನ ಫ್ರೀ ಬಿಡೋರು. ನಮಗೆಲ್ಲ ಒಬ್ಬೊಬ್ಬರು ಆರ್ಡರ್ಲಿ ಅಂತ ಕೊಟ್ಟಿರೋರು. ಅಂದರೆ ನಮ್ಮ ಕೆಲಸ ಮಾಡೋಕ್ಕೋಸ್ಕರ, ನಮ್ಮ ರೂಮ್ ಕಸ, ನಾವೆಲ್ಲ ಕಸ ಗುಡಿಸೋದು, ಬಟ್ಟೆ ಒಗೆಯೋದು ನಾವೆಲ್ಲ ಏನು ಮಾಡಬೇಕಾಗಿಲ್ಲ. ನಮಗೆಲ್ಲ ಒಬ್ಬ ಆರ್ಡರ್ಲಿ ಕೊಟ್ಟಿರ್ತಾರೆ, ಅಂದರೆ ನಮ್ಮ ಕೆಲಸ ಮಾಡೋರು. ಅವನು ಕೈದಿನೇ, ಯಾರೋ ಮರ್ಡರರ್ ಆಗಿರ್ತಾನೆ.
ಹ್ಮ್
ಅವ್ರು ಏನು ಅಂದ್ಕೊಂಡ್ರು, ಇವ್ರು ಜೈಲ್ ಒಳಗಡೆ ಇದ್ದಾರೆ, ಒಂದಷ್ಟು ಪೋರ್ಟ್ರೇಟು ಗೀಟ್ರೇಟ್ ಎಲ್ಲ ಮಾಡಿಸ್ಕೊಂಡ್ಬಿಡೋಣ ಅಂತೆಲ್ಲ ಮಾಡಲ್ಲ ಅಂತ ನಮ್ಮ ಮೇಲೆ ಕೈದಿಗಳನ್ನು ಬಿಟ್ಟು ಅಟ್ಯಾಕ್ ಮಾಡಿಸ್ದ.
ಹ್ಮ್
ಕೈದಿಗಳಿಗೆಲ್ಲ ರೀಪರು ಗೀಪರು ಎಲ್ಲ ಕೊಟ್ಬಿಟ್ಟು ಮರ್ಡರರ್ಸ್ ಇರ್ತಾರಲ್ಲ ಅವರೆಲ್ಲ ಒಂಥರ don't care. ದೊಡ್ಡ ಇದು ಅಂದರೆ ನನ್ನ ಮೇಲೆ ಒಬ್ಬ ಅಟ್ಯಾಕ್ ಮಾಡ್ದ.
ಹ್ಮ್.
ಅವನು ಅಟ್ಯಾಕ್ ಮಾಡಿದವನು ಯಾರು ಅಂದರೆ ನನ್ನ ಆರ್ಡರ್ಲಿನೇ. ಅವನು ದೊಡ್ಡದಾಗ ನನ್ನ ತಲೆಗೆ ಹೊಡೆದಾಗ ನಾನು ಕೈ ಹಿಂಗಿಟ್ಟೆ, ಇಲ್ಲಿ ಬಿತ್ತು ನಂಗೆ ಹೊಡ್ತ. ಆಮೇಲೆ ಯಾರೋ ಮಾಡಿದರು ನನ್ನ ಮೇಲೆ ಹಾಕ್ಬಿಟ್ಟು ನಿಮ್ಗೆ ಫ್ಯಾಮಿಲಿ ನೋಡ್ಕೊತೀನಿ, ನೀರ ಇರು ಅಲ್ಲಿ ಜೈಲಲ್ಲಿ ಅಂತ ಇಟ್ಕೊಳ್ಳೋರು. ಎಮರ್ಜೆನ್ಸಿಲಿ ಯಾರ್ಯಾರು ಮೀಸಾದಲ್ಲಿ ಡೆಟೆನ್ಯೂ ಆಗಿದ್ರು ಅವ್ರದ್ದೆಲ್ಲ ಒಂದು ಪ್ರೋಗ್ರಾಮ್ ಮಾಡಿದ್ವಿ.